ಇದು ಬಿಸಿಗೆ ಹಾಕಂಗಿಲ್ಲ ಸರ್. ಮತ್ತೆ ಇನ್ನು 2ನೇ ತಾರೀಕೇನೋ ಆಫರ್ ಇದೆ ಅಂತ ಹೇಳ್ತಿದ್ರು.
ಹಾಂ ಸರ್, ಫೆಬ್ರವರಿ 2ನೇ ತಾರೀಕು ಭಾನುವಾರ ನೀವು ಏನೇ ಬಿಲ್ ಮಾಡಿದ್ರು 50% offer sir. 100 rupees bill ಆದರೆ 50 ರುಪೀಸು, 1000 ರುಪೀಸ್ ಬಿಲ್ ಆದರೆ 500 ರುಪೀಸ್ ಸರ್. ಯಾವುದೇ ಐಟಮ್ ಮೆನುವಲ್ಲಿ ನೀವು ಯಾವುದೇ ಐಟಮ್ ತೊಗೊಬೋದು, ಎಲ್ಲಾದ್ರ ಮೇಲೆ ನಿಮ್ಗೆ 50% ಆಫರ್ ಇರುತ್ತೆ.
Okay, super. Hi, hello, ನಮಸ್ಕಾರ ಎಲ್ಲರೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು Muddinapalya main road Malgudi's donne biryani ಅಂತ ಒಂದೊಳ್ಳೆ ಆಫರ್ ಕೊಟ್ಟಿದ್ದಾರೆ. ಇದೇ ಫೆಬ್ರವರಿ 2ನೇ ತಾರೀಕು ಏನೇ ಎಷ್ಟಕ್ಕೆ ಬಿಲ್ ಮಾಡಿ 50% ಆಫರ್ ಅಂತೆ. ಅಂದರೆ ಇವಾಗ Chicken Biryani 130 ರುಪೀಸ್ ಇದ್ರೆ ಕೇವಲ 65 ರೂಪಾಯಿಗೆ ಅವತ್ತು ಬಿರಿಯಾನಿ ಬರುತ್ತೆ. ಇನ್ನು Mutton Biryani 105 ರೂಪಾಯಿಗೆ Mutton Biryani ಸಿಗುತ್ತೆ ಅವತ್ತೊಂದು ದಿನ. ಒಂದು ಒಳ್ಳೆ ಆಫರ್, ಇನಾಗ್ರಲ್ ಆಫರ್ ಅಂತ. ಅಂದರೆ ಹೊಸದಾಗಿ ಶುರು ಮಾಡಿದರೆ. Muddinapalya main road Deepa Complex ಇಂದ ಬಂದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ. ರಿಲಯನ್ಸ್ ಸ್ಟೋರ್ ಇದೆ, ಅದು ರಿಲಯನ್ಸ್ ಮಾಲ್ ಏನೋ ಅನ್ಸುತ್ತೆ, ಗೊತ್ತಿಲ್ಲ, ರಿಲಯನ್ಸ್ ಅಂತ ಇತ್ತು. ಸೊ ಅದಾಗಿದ ತಕ್ಷಣ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ. ಇನ್ನು D group Layout ಅಂತಲೂ ನನಗೆ ಕಾಣಿಸ್ತಾ ಇದೆ. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಒಂದೊಳ್ಳೆ ಬಿರಿಯಾನಿ ಕೊಡಿಸ್ತೀನಿ, ಅದರಲ್ಲೂ ಕೂಡ ಆಫರಲ್ಲಿ. ಬನ್ನಿ ಸರ್. ನಮಸ್ತೆ ಸರ್, ತಮ್ಮ ಹೆಸರು?
ಸರ್. ನಮಸ್ತೆ ಸರ್. ಸರ್, ನನ್ನ ಹೆಸರು ಹರ್ಷಿತ್ ಅಂದ್ಬಿಟ್ಟು.
ಓಕೆ ಸರ್, ಹೋಟೆಲ್ ಹೆಸರು ಏನಿದೆ ಮತ್ತು ಏನೇನೆಲ್ಲ ಸಿಗತ್ತೆ?
ಸರ್, ನಮ್ಮ ಹೋಟ್ಲ್ ಹೆಸರು ಬಂದ್ಬಿಟ್ಟು Malgudi's donne biryani ಅಂತ. ಇದು ನಮ್ಮ ಎರಡನೇ ಬ್ರ್ಯಾಂಚ್ ಔಟ್ಲೆಟು.
ಹ್ಞೂ ಹ್ಞೂ
ಫಸ್ಟ್ ಔಟ್ಲೆಟ್ ಬಂದ್ಬಿಟ್ಟು ಮತ್ತಿಕೆರೆಯಲ್ಲಿದೆ.
ಓಕೆ.
ನಮ್ಮ ಇದರಲ್ಲಿ ಬಂದ್ಬಿಟ್ಟು ಮೆನು ಇದೆ ಸರ್. Chicken Biryani ಇದೆ, Mutton Biryani ಇದೆ. ಚಿಕನಲ್ಲಿ ಸ್ಟಾರ್ಟರ್ಸ್ ಇದೆ, ಮಟನಲ್ಲಿ ಸ್ಟಾರ್ಟರ್ಸ್ ಇದೆ. ಚಿಕನ್ ಸ್ಟಾರ್ಟರಲ್ಲಿ ಬಂದ್ಬಿಟ್ಟು ಅಲ್ಟಿಮೇಟ್ ಬಂದ್ಬಿಟ್ಟು ನಮ್ದು ಬಂದು Chilli Chicken sir. ನಿಮಗೆ ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನು ಮತ್ತು Chicken Fry. ನೀವು ಎಲ್ಲ ಕಡೆ Chicken Fry ಮಸಾಲೆ ಟೈಪ್ ನೋಡಿರ್ತೀರಾ, ಬಟ್ ನಮ್ಮದು ಬಂದ್ಬಿಟ್ಟು ಒಂಥರ ಟೊಮೆಟೊ ಬೇಸ್ಡ್ ಸರ್.
ಹ್ಞೂ ಹ್ಞೂ
ಸೊ ಚೆನ್ನಾಗಿರುತ್ತೆ. ಮಟನಲ್ಲಿ ಬಂದ್ಬಿಟ್ಟು mutton pepper fries ultimate sir. ಯಾಕಂದರೆ ಟೆಂಡರ್ ಮಟನ್ ಯೂಸ್ ಮಾಡೋದು ನಾವು, ಎಳೆ ಮಟನು. ಸೊ ಮಟನ್ ಮತ್ತು keema ball sir, especially keema ball ನೀವು ಟ್ರೈ ಮಾಡಬೇಕು, ಸೂಪರ್ ಆಗಿರುತ್ತೆ keema ball.
okay okay, super. Fast moving ಅಂದರೆ ಯಾವುದು sir?
Sir, fast moving ಬಂದು ನಮ್ಮದಲ್ಲಿ Chicken Biryani ಮತ್ತು ಮೀಲ್ಸ್ ಇದೆ ಸರ್. ಸ್ಪೆಷಲಿ ಮೀಲ್ಸ್ ಅಂತ ಇದೆ, ಮಿನಿ ಮೀಲ್ಸ್ ಅಂತ ಇದೆ.
ಹಾಂ ಹಾಂ.
ಮಿನಿ ಮೀಲ್ಸ್ ಬಂದ್ಬಿಟ್ಟು ನಿಮಗೆ ಫುಲ್ ರೈಸ್ ಬರುತ್ತೆ, 2 ಪೀಸ್ ಚಿಕನ್ ಕರಿ ಬರುತ್ತೆ, ಮತ್ತು 2 ಪೀಸ್ ಕಬಾಬ್ ಬರುತ್ತೆ. ಮುದ್ದೆ ಊಟಲ್ಲಿ ಬಂದು ಫುಲ್ ಒಂದು ಮುದ್ದೆ ಬರುತ್ತೆ, ಹಾಫ್ ರೈಸ್ ಬರುತ್ತೆ, 2 ಚಿಕನ್ ಕರಿ ಬರುತ್ತೆ sir.
Okay, super sir. Hotel timing ಏನಿದೆ ಸರ್?
ಸೊ ಹೋಟೆಲ್ ಟೈಮಿಂಗ್ಸ್ ಬಂದ್ಬಿಟ್ಟು ನಿಮಗೆ ಟ್ಯೂಸ್ಡೇ ಟು ಸ್ಯಾಟರ್ಡೆ ಬಂದ್ಬಿಟ್ಟು 12 to 4 ಇರುತ್ತೆ. ತಿರ್ಗಾ 7 ಓಪನ್ ಆಗುತ್ತೆ, 7 to 10 ಇರುತ್ತೆ. ಸಂಡೇಸ್ ಬಂದ್ಬಿಟ್ಟು 8 to night 10 ತನಕ ಸರ್.
ಓ, ಸಂಡೇ ಅಂದರೆ ಬೆಳಿಗ್ಗೆ ಟಿಫನ್ನು ಸಿಗುತ್ತೆ.
ಹಾಂ, ಟಿಫನ್ ಅವತ್ತು ಮಾತ್ರ ನಿಮಗೆ ಸಂಡೇಸ್ ಮಾತ್ರ ಕಾಲು ಸೂಪು ಮತ್ತು ಇಡ್ಲಿ ಸಿಗುತ್ತೆ ಸರ್ ಬೆಳಿಗ್ಗೆ ಹೊತ್ತು.
Okay okay, super sir, super sir. Okay, ಮತ್ತು ನಾವು ಹೋಟೆಲ್ಗೆ ಬರಬೇಕು ಅಂದರೆ ಯಾವ ಏರಿಯಾ ಮತ್ತು ನಿಯರ್ ಬೈ Location ಏನಿದೆ sir?
sir, Location ಕರೆಕ್ಟಾಗಿ ಬಂದ್ಬಿಟ್ಟು Deepa complex road, Muddenahalli main road sir. Malgudi's donne biryani ಗೊತ್ತಾಗುತ್ತೆ ನಿಮಗೆ.
Okay, fine. Thank you sir, thank you so much.
Thank you sir.
Thank you.
ಸರ್ ಇದು ಬಂದ್ಬಿಟ್ಟು Chicken Fry ಅಂದ್ಬಿಟ್ಟು, ಇದು ಟೋಟಲಿ ಟೊಮೆಟೊ ಬೇಸ್ಡ್ ಸರ್ ಇದು.
ಟೊಮೊಟೊ ಬೇಸ್ಡು, ಒಳ್ಳೆ ತಿಕ್ಕಾಗಿರುತ್ತಲ್ವ sir?
ಹಾಂ ಹಾಂ sir, semi gravy type sir ಇದು.
ಸೆಮಿಗ್ರ ಚಪಾತಿಗೆ ಪರೋಟಕ್ಕೆ ಸಾಕಾಗಿರುತ್ತೆ.
ಹಾಂ ಸರ್, ಚಪಾತಿಗೆ. ಹಾಂ ಸರ್, ನಮ್ಮ ಬಿರಿಯಾನಿಗೂ ಚೆನ್ನಾಗಿರುತ್ತೆ ಸರ್ ಇದು.
ಓ Okay, super.
okay Sir, next ಬಂದ್ಬಿಟ್ಟು ಇದು ಬಂದ್ಬಿಟ್ಟು Chilli Chicken ಅಂದ್ಬಿಟ್ಟು sir, purely Andhra style sir ಇದು, ಟೋಟಲಿ ಆಂಧ್ರ ಸ್ಟೈಲ್ ಇದು.
Chilli chicken. ಹಾಂ ಹಾಂ. ಓಹೋ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ.
ಇದು ಸ್ಪೈಸಿಯಾಗೆ ಚೆನ್ನಾಗಿರುತ್ತೆ ನಿಮಗೆ.
ಹ್ಞೂ ಹ್ಞೂ ಓಕೆ, ಕಂಪ್ಲೀಟಾಗಿ ಆಂಧ್ರ ಶೈಲಿನೇ ಬರುತ್ತೆ ಅದು.
ಹಾಂ sir, full Andhra style sir.
Okay.
ಇದು ಬಂದ್ಬಿಟ್ಟು ನಾವು ಮಟನ್ ಶೇರ್ವಾ ಸರ್, ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ.
ಓ, ಸೇರ್ವ ಅಂದರೆ ಯೂಶಲಿ ಎಲ್ಲ ಚಿಕನ್ ಸೇರ್ವ ಕೊಟ್ಬಿಡ್ತಾರೆ.
ಪ್ಲಸ್ ಹಾಂ ಇಲ್ಲ ಇಲ್ಲ, ನಾವು ಮಟನ್ ಶೇರ್ವಾ ಮಾಡಿಸ್ತೀವಿ ಸರ್. ಬಂದ್ಬಿಟ್ಟು ನಿಮ್ಗೆ ಮುದ್ದೆಗೆ ಚೆನ್ನಾಗಿರುತ್ತೆ, ಸ್ಪೆಷಲಿ ನಮ್ಮ ಬಿರಿಯಾನಿಗೂ ಚೆನ್ನಾಗಿರುತ್ತೆ ಈ ಶೇರ್ವಾ
ಓಕೆ.
ಸರ್. ಇದು ಬಂದ್ಬಿಟ್ಟು mutton pepper fry ಹಾಂ, ನಿಮಗೆ ಫುಲ್ ಡ್ರೈ ಬರಲ್ಲ, ಸೆಮಿ ಇದಾಗಿ ಬರುತ್ತೆ.
Mutton pepper fry. ಹಾಂ ಹಾಂ.
ಎಳೆ ಮಟನ್ ಹೊಡ್ಸೋದು ಸರ್, ತುಂಬ ಚೆನ್ನಾಗಿರುತ್ತೆ, ಸ್ಪೈಸಿಯಾಗೆ ಚೆನ್ನಾಗಿರುತ್ತೆ ನಿಮಗೆ ಇದು.
ಓಕೆ.
ಸರ್ ಇದು ಬಂದ್ಬಿಟ್ಟು ಚಿಕನ್ ಗಾರ್ಲಿಕ್ ವಿಂಗ್ಸ್ ಅಂದ್ಬಿಟ್ಟು, ಇದು ನಿಮಗೆ ಒಂಥರ ಸ್ಪೈಸಿನೂ ಇರುತ್ತೆ, ಲೈಟಾಗಿ ಮಕ್ಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಸರ್ ಇದು.
ಹಾಂ ಹಾಂ. ಓ ಓಕೆ, ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಬಳಸಿದ್ರೆ garlic wings.
ಹಾಂ, ಬೆಳ್ಳುಳ್ಳಿ garlic Wings sir ಇದು.
ಸೂಪರ್. ಓಕೆ.
ಸರ್ ಇದು ಬಂದ್ಬಿಟ್ಟು ಆಲ್ಮೋಸ್ಟ್ ನಮ್ಮ ಹೋಟ್ಲಿಗೆ ಬರೋ ಕಿಡ್ಸ್ಗೆಲ್ಲ ತುಂಬ ಇಷ್ಟ ಸರ್ ಇದು. Dragon Chicken ಅಂದ್ಬಿಟ್ಟು, ಇದು ಟೋಟಲಿ ಬೋನ್ಲೆಸ್ಸು, ಸ್ಟ್ರಿಪ್ಸ್ ಥರ ಬರುತ್ತೆ ನಿಮಗೆ.
ಓ, ಬೋನ್ಲೆಸ್ಸಾ?
ಹಾಂ, ಬೋನ್ಲೆಸ್ ಸರ್, ಫುಲ್ಲಿ ಬೋನ್ಲೆಸ್ ಇದು.
ಓಕೆ.
ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಇದು. ಸರ್ ಇದು ಬಂದ್ಬಿಟ್ಟು mutton liver sir, Mutton liver sir.
Mutton liver.
ಇದು ಅಷ್ಟೇ ಫುಲ್ ಡ್ರೈ ಬರಲ್ಲ ನಿಮಗೆ, ಸೆಮಿ ಇದಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ. ಓಕೆ,
ರೈಸ್ ಜೊತೆ ಎಲ್ಲ ತಿನ್ನೋಕ್ಕೆ, ಚಪಾತಿ ಜೊತೆ ಎಲ್ಲ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ವೈಟ್ ರೈಸ್ ಜೊತೆ ಸಾಕಾಗಿರತ್ತೆ.
ವೈಟ್ ರೈಸ್ ಸಾಕಾಗಿರುತ್ತೆ ಸರ್.
ಹೌದು, ಸೂಪರ್. ಬೊಂಬಳಾಗಿರೋಂಥ chicken item, mutton item, biryani ಕೂಡ Mutton biryani ತರಿಸಿದ್ದೀನಿ. ಏನೇನಿದೆ ಅಂತ ಹೇಳೋದಕ್ಕಿಂತ ಶುರು ಮಾಡ್ತಾ ಶುರು ಮಾಡ್ತಾನೆ ಏನೇನು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬಿಡ್ತೀನಿ. ಮೊದಲನೇದಾಗಿ ಮಟನ್ ಲಿವರ್ ಪೆಪ್ಪರ್. ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಬರುತ್ತೆ, ಇಲ್ಲ ಅಂತಲ್ಲ, ಬಟ್ ನಾನು ಸ್ವಲ್ಪ ಕಮ್ಮಿನೇ ಕಳಿಸಿ ಅಂದ್ಬಿಟ್ಟು ಕಮ್ಮಿ ತೊಗೊಂಡಿದ್ದೀನಿ. ಮಟನ್ ಪೆಪ್ಪರು ಅಲ್ಟಿ ಚೆನ್ನಾಗಿದೆ. ಒಂದು ಗಟ್ಟಿ ಗ್ರೇವಿ ಬರುತ್ತೆ, ಅನ್ನದ ಜೊತೆ ಕಲ್ಸ್ಕೊಂಡು ತಿಂತಾ ಇದ್ರೆ ಬೆಂಕಿ ಬಿರುಗಾಳಿ ಹಂಗಿರುತ್ತೆ. ಸೊ ಚೆನ್ನಾಗಿದೆ. ಮಟನ್ ಲಿವರ್ ಅಲ್ವಾ, ಕಮ್ಮಿ ಎಲ್ಲ ಕಡೆ ಸಿಗಲ್ಲ. ಚಿಕನ್ ಲಿವರ್ ಸಿಕ್ಬಿಡುತ್ತೆ, ಮಟನ್ ಲಿವರು ತೀರಾ ಕಮ್ಮಿ ಸಿಗೋಂಥದ್ದು ನಿಮ್ಗೆ ಇಲ್ಲಿ ಸಿಗ್ತಾ ಇದೆ. ಸಖತ್. ನಂತರದಲ್ಲಿ ನಮ್ಮ ಗಮನ ಡ್ರ್ಯಾಗನ್ ಚಿಕನ್ನು. ಇದು ಬೋನ್ಲೆಸ್ ಬರುತ್ತೆ, ಮಕ್ಕಳಿಗೆ ಬಹಳನೇ ಇಷ್ಟ ಆಗುತ್ತೆ. ಏನೋ ನಿಮಗೆ ಬೋನ್ ಗೀನ್ ಏನೂ ಇರಲ್ಲ, ಹಂಗೆ ಬೈಕ್ ಹಾಕೋಬೋದು ರಪ್ ಅಂತ.
ಕ್ಯಾಪ್ಸಿಕಮ್ ಹಾಕಿರ್ತಾರಲ್ಲ, ಅದರ ಟೇಸ್ಟು ನೀಟಾಗಿ ಸಿಗುತ್ತೆ. ಕೆಂಪು ಮೆಣಸಿನಕಾಯಿಯ ಖಾರ ಸರಿ ಕೊಡುತ್ತೆ. Super. Mutton pepper fry, mutton quality ಮಾತ್ರ ಚಿಂದಿ. ಆಲ್ಮೋಸ್ಟ್ Mutton Liver ತೊಗೊಂಡಲ್ಲ, ಸಿಮಿಲರ್ ಟೇಸ್ಟ್ ಬರುತ್ತೆ. ಅದು ಲಿವರು, ಇದು ಮಟನು, ಅಷ್ಟೇ ವ್ಯತ್ಯಾಸ. ಸೂಪರ್. ಇನ್ನು Chicken Fry ಇದೆ, Chilli Chicken ಇದೆ, ಚಿಕನ್ ಪೆಪ್ಪರು ಉಂಟು, ಮತ್ತು ವಿಂಗ್ಸ್ ಅಂತ ಕೊಡ್ತಾರೆ. ಸೊ ಅದನ್ನು ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ ನಂತರದಲ್ಲಿ Mutton Biryani ಅದಕ್ಕೆ ಜಂಪ್ ಆಗಿಬಿಡ್ತೀನಿ. ಸೊ ಬಿರಿಯಾನಿ ಅಂತ ಅಂದೆ, ಬಟ್ ಕಬಾಬ್ ತೋರಿಸ್ತಾ ಇದ್ದೀನಿ. ಕಬಾಬ್ ಮರ್ತೇ ಹೋಗ್ಬಿಟ್ಟೆ. ಸೊ ಹಾಗಾಗಿ ಕಬಾಬ್ ಕಡೆ ಮತ್ತೆ ನಿಗಾ ಬಂತು. ಕಬಾಬು ಕೂಡ ಅಷ್ಟೇ ಅಲ್ಟಿಮೇಟ್ ಆಗಿದೆ, ಬಿಸಿ ಬಿಸಿ ಇದೆ. ಚೆನ್ನಾಗಿದೆ, ಪೀಸು ಚೆನ್ನಾಗಿದೆ. ಕಬಾಬ್ ಅಂದಾಗ ಲೈಟಾಗಿ ಆ ಒಂದು ಹುಳಿ ಅಂಶ ಸಿಗಬೇಕು, ಸೂಪರ್. ಅದು ಮಸ್ತಿದೆ, ನನಗದು ಇಷ್ಟ ಆಯಿತು, ಚೆನ್ನಾಗಿದೆ. ಲಾಸ್ಟ್ ಐಟಮು Mutton Biryani. ಆಹಾ, ಪೀಸು ಮತ್ತು ರೈಸು, ರೈಸ್ ಕ್ವಾಲಿಟಿನೇ ಸೂಪರ್. ಸೊ ಮಟನ್ ಪೀಸು ಒಳ್ಳೆ ಹೂವು ಹೂವು ಬೇಯಿಸ್ದಂಗೆ ಬೇಯಿಸೋರೆ. Chicken Biryani, Mutton Biryani ಎರಡೇ ಸಿಗುತ್ತೆ, ಯಾವ್ದು ಬೇಕಾ ತೊಗೋಬೋದು ನೀವು. ಲೈಟ್ ಮಸಾಲ, ರೈಸ್ ಕ್ವಾಲಿಟಿ ಅಂತೂ ಚಿಂದಿ ಆಗೈತೆ. ಮೊಸರು ಬಜ್ಜಿ ಹಾಕೊಂಡು ತಿಂದರೆ ಅಂತೂ ಕಳೆದೇ ಹೋಗ್ತೀರ, ಆ ರೇಂಜ್ಗೆ ಇರುತ್ತೆ. ಸೂಪರ್. ಬಿರಿಯಾನಿ ಮಾತ್ರ ಅಲ್ಟಿಮೇಟ್ ಆಗಿದೆ. ಇನ್ನು 2ನೇ ತಾರೀಕು ಬಂದರೆ ಆಫರ್ ಇದೆ. 165 ರೂಪಾಯಿಗೆ Chicken Biryani, 105 ರೂಪಾಯಿಗೆ Mutton Biryani ಸಿಗುತ್ತೆ. ಎಲ್ಲೂ ಸಿಗಲ್ಲ, ಬಂದು ಟ್ರೈ ಮಾಡಿ ಈ ಕಡೆ. ಸೊ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಓಕೆ, ನಾನು ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗುವ.